ಪ್ರಾಬ್ಲಮ್ ಏನಿದೆ? ಏನಾದರೂ ತೊಂದರೆ ಇದೆಯಾ? ಡಾಕ್ಟರ್ ಎಲ್ಲ ನೋಡ್ಕೊಂಡಿದ್ದಾರಾ? ಹಾಂ, ಎಲ್ಲ ಟ್ರೀಟ್ಮೆಂಟ್ ಎಲ್ಲ ಕರೆಕ್ಟಾಗಿದೆಯಾ? ಇಲ್ಲೇ ಇರ್ತೀಯಾ ಇಲ್ಲ ಬೇರೆ ಕಡೆ ಎಲ್ಲಾದ್ರು ಹೋಗ್ತೀಯಾ? ಇಲ್ಲೇ ಇರ್ತೀಯಾ? ಇಲ್ಲೇ ಅಡ್ಮಿಟ್ ಆಗಿ ಇಲ್ಲೇ ತಂಗ್ತೀಯಾ? ನಿಮ್ಮ ಪೇರೆಂಟ್ಸಲ್ಲಿ ಏನು ಹೆಸರು? ಅಯ್ಯರ್. ಎಲ್ಲಾದರೂ ಶಿಫ್ಟ್ ಮಾಡ್ತೀರಾ? ನೋಡಿ, ಸರ್ಕಾರಿ ಆಸ್ಪತ್ರೆ ಇದೆ, ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಂಗಿದ್ರೆ ಮಾಡಿ.
ಇಲ್ಲ ಸರ್, ಅವ್ನು ಕಮ್ಮಿ ಆಗಿದೆ, ಡಿಸ್ಚಾರ್ಜ್ ಇದೆ ಅಷ್ಟೇ.
ಡಿಸ್ಚಾರ್ಜ್ ಇದೆ ಅಷ್ಟೇನಾ? ಏನು ತೊಂದರೆ ಇಲ್ವಾ?
ಏನೂ ಇಲ್ಲ ಸರ್.
ಡಾಕ್ಟ್ರ್ ಎಲ್ಲಾನು ಬಂದಿದ್ದಾರಾ?
ಹ್ಞೂ ಸರ್, ಬಂದಿದೆ.
ಡಾಕ್ಟ್ರ್ ಬಂದಿದ್ದಾರಾ? ಎಲ್ಲ ನೋಡ್ಕೋತಾ ಇದ್ದಾರಾ?
ಹಾಂ, ನೋಡ್ಕೊಂಡಿದ್ದೀನಿ.
ನೀನು ನೋಡಿ, ಏನೋ ಸ್ವಲ್ಪ ಏನೋ ಸಮಸ್ಯೆ ಆಗಿದೆ ಹಾಸ್ಪಿಟ್ಲ್ ಬಗ್ಗೆ. ಏನಾದರೂ ನೀವು ಶಿಫ್ಟ್ ಮಾಡೋದಾದರೆ ಶಿಫ್ಟ್ ಮಾಡಿ, ಇಲ್ಲ ಅಂದರೆ ಇಲ್ಲೇ ಇರ್ತೀವಿ ಅಂದರೆ ನಿಮ್ಮ ಒಪಿನಿಯನ್ ಬಿಟ್ಟಿದ್ದು.
ಹಾಂ. ಇಲ್ಲ ಸರ್, ಡಿಸ್ಚಾರ್ಜ್ ಇದೆ.
ಡಿಸ್ಚಾರ್ಜ್ ಇದೆಯಾ?
ಹಾಂ.
ಹಂಗೆಲ್ಲ ಮಾಡ್ಬಾರ್ದು. ತಾಳ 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 ತಗೋತೀವಿ ತಗೋತೀವಿ. ನೀವೆಲ್ಲ ಯಾ ಯಾ ನಿಮ್ ಜಾಗದಲ್ಲಿ ಮಾಡ್ಕೊಂಡು. ಬಿಡು ಬಿಡು, ಆಯ್ತು ಬಿಡು ಬಿಡಮ್ಮ. ಯಾಕೆ ತೆಗಿತಾರೆ? ಎಲ್ಲಕ್ಕೂ ಎಲ್ಲಕ್ಕೂ ನಮ್ಮನ್ನ ಹಿಡ್ಕೊಂಡ್ ಕೂತ್ಕೊಂಡ್ಬಿಟ್ರೆ ಹಂಗ ನಾವು ಸುಮ್ನೆ ಬರ್ಬಾರ್ದು.
ಮಾಡಿ ಸರ್, ಮಾಡಿ, ನೋಡೋಣ, ಮಾಡಿ. ನಾವು ತನಿಖೆ ಕಾನೂನು ಪ್ರಕಾರ ಮಾಡ್ತೀವಿ, ಮಾಡಿ ನವೀನ್ ಸರ್, ನೋಡೋಣ. ಕಾನೂನು ಪ್ರಕಾರವಾಗಿ ನಾನು ಹೋರಾಟ ಮಾಡ್ತೀನಿ ಇದ್ರ ಬಗ್ಗೆ.
ಸುಮ್ಮನಿರ, ಯಾಕೆ ಕೂಗಾಡ್ತಿದ್ದೆ?
ಸರ್ ನಮಸ್ತೆ ಸರ್, ಇಲ್ಲಿ ಆಸರೆ ಹಾಸ್ಪಿಟಲ್ ಹತ್ರ ಬಂದ್ವಿ ಸರ್. ಸರ್, ಇಲ್ಲಿ ಮೀಡಿಯಾದವರು ಇದ್ದಾರೆ.
ಕಾರಣಕ್ಕೂ ಯಾರೋ ಒಂದು ಮಗುನ ತೆಗೆದ್ಬಿಡಿ ಅಂತ ಬಂದಾಗ ಡಾಕ್ಟರ್ ಆದವ್ರು ಏನ್ ಮಾಡ್ಬೇಕು? ಅದನ್ನ ಅವ್ರು ವಾಪಸ್ ಕಳಿಸುವಂತ ಕೆಲಸ ಮಾಡ್ತಾರೆ. ಆದ್ರೆ ಎಪ್ಪತ್ನಾಲ್ಕು ಮಕ್ಕಳನ್ನ ಸಾಯಿಸುವಂತಹ ಕೆಲಸ ಆಗಿದೆ. ತಾವು.
ಶಹರದಲ್ಲಿ ಜಿಲ್ಲಾ ಕುಟುಂಬ ಕಲ್ಯಾಣ ಅಧಿಕಾರಿ ಮಂಜುನಾಥ್ ಅಂತೇಳಿ ಅವರು ನಾರ್ಮಲ್ ಆಗಿ ಇನ್ಸ್ಪೆಕ್ಷನನ್ನು ಆಸ್ಪತ್ರೆಗಳಿಗೆ ಭೇಟಿ ನೀಡಿ ಮಾಡ್ತಾ ಇರುವಾಗ ಆಸರೆ ಆಸ್ಪತ್ರೆ ಅಂತಿದೆ. ಈ ಆಸ್ಪತ್ರೆಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೆ ಸಾಕಷ್ಟು ಗರ್ಭಪಾತಗಳನ್ನು ಸರಿಯಾದ ಕ್ರಮವನ್ನು ಅನುಸರಿಸದೆ ಎಮ್ ಟಿ ಪಿ ಆ್ಯಕ್ಟ್ನ ಒಂದು ಉಲ್ಲಂಘನೆ ಮಾಡಿ ಗರ್ಭಪಾತಗಳನ್ನು ಮಾಡ್ತಾ ಇದ್ದಾರೆ ಅಂತ ಹೇಳಿ ಒಂದು ಅವರು ಪರಿಶೀಲನೆ ವೇಳೆಯಲ್ಲಿ ಒಂದು ಕಂಡು ಬಂದಿದ್ದರಿಂದ ನಮ್ಮ ಪೊಲೀಸ್ ಠಾಣೆಗೆ ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭೇಟಿ ನೀಡಿ ಒಂದು ಪ್ರಕರಣವನ್ನು ದಾಖಲು ಮಾಡಿದ್ದಾರೆ. ಅದರಂತೆ ಈ ಆಸ್ಪತ್ರೆಯ ಡಾಕ್ಟರ್ ರವಿಕುಮಾರ್ ಅವರ ಮತ್ತು ಇನ್ನು ಉಳಿದವರ ಮೇಲೆ ಒಂದು ಪ್ರಕರಣವನ್ನು I P C section three one two to three sixteen ಮತ್ತು ಎಮ್ ಟಿ ಪಿ ಕಾಯ್ದೆ ನೈನ್ಟೀನ್ ಸೆವೆಂಟಿ ಒನ್ ರ ಒಂದು ಉಲ್ಲಂಘನೆಯಾಗಿದೆ ಅಂತೇಳಿ ಪ್ರಕರಣವನ್ನು ನಾವು ಈಗಾಗಲೇ ದಾಖಲು ಮಾಡಿಕೊಂಡಿದ್ದೀವಿ.
ಆರೋಪಿ ಡಾಕ್ಟರ್ ಏನಾದ್ರು ಪತ್ತೆ ಆಗಿದ್ದಾರಾ ಹೇಗೆ?
ಇಲ್ಲ, ಈಗ ಇದು ಈ ಒಂದು ಪ್ರಕರಣದಲ್ಲಿ ಏನಾಗಿದೆ ಅಂತಂದರೆ ಪ್ರೊಸೀಜರ್ ಸರಿಯಾಗಿ ಫಾಲೋ ಅಪ್ ಆಗಿಲ್ಲ ಅಂತೇಳಿ ಒಂದು ಪ್ರಮುಖ ಒಂದು ಆರೋಪ ಇದೆ. ಮತ್ತು ಕೆಲವೊಂದು ರಿಜಿಸ್ಟರ್ಗಳು ಏನು ಇಡಬೇಕಾಗಿತ್ತು ಆ ರಿಜಿಸ್ಟರ್ಗಳು ಇಟ್ಟಿಲ್ಲ. ಮತ್ತು ಏನು ಗರ್ಭಪಾತ ಇಪ್ಪತ್ತು ವಾರಗಳ ಒಳಗೆ ಮಾಡ್ತಾ ಇದ್ ಮಾಡ್ತಾ ಇದ್ರು, ಅದಕ್ಕೆ ಒಂದು ಎಮ್ ಟಿ ಪಿ ಆ್ಯಕ್ಟ್ ನಡಿಯಲ್ಲಿ ಒಂದು ನೋಂದಣಿ ಆಗಬೇಕಾಗಿತ್ತು, ಅದು ಒಂದು ನೋಂದಣಿ ಆಗಿಲ್ಲ ಅಂತೇಳಿ ಒಂದು ಕಂಪ್ಲೇಂಟ್ನಲ್ಲಿ ನೋಂದಣಿ ಮಾಡಿದ್ದಾರೆ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ದಾಖಲಾತಿಗಳನ್ನು ಏನೋ ಪಡೆಯುವ ಹಂತದಲ್ಲಿದ್ದೀವಿ.
ರವಿಕುಮಾರ್ ಅವರ ಮಾಹಿತಿ ಏನಾದರೂ ಸಿಕ್ಕಿದೆಯಾ?
ಮಾಹಿತಿ ಸಿಕ್ಕಿದೆ, ಬಟ್ ನಾವು ಕೆಲವೊಂದು ದಾಖಲಾತಿಗಳನ್ನ ಇನ್ನು ಇನ್ನೂ ಪರಿಶೀಲನೆ ಮಾಡೋದು ಬಾಕಿ ಇದೆ. ಇದು ಒಂದು ಹೆಲ್ತ್ ಡಿಪಾರ್ಟ್ಮೆಂಟಿಗೆ ಸಂಬಂಧಪಟ್ಟಂಥ ಒಂದು ಪ್ರಕರಣ ಇರೋದ್ರಿಂದ ಮುಖ್ಯವಾಗಿ ಸಾಕಷ್ಟು ಟೆಕ್ನಿಕಲ್ ಆಗಿ ನಾವು ಸಾಕಷ್ಟು ದಾಖಲಾತಿಗಳನ್ನು ಮತ್ತು ಏನು ಲ್ಯಾಪ್ಸ್ ಆಗಿದೆ, ಏನು ಉಲ್ಲಂಘನೆ ಆಗಿದೆ ಅನ್ನೋದ್ರ ಬಗ್ಗೆ ಖಚಿತತೆಯನ್ನು ಪಡೆದುಕೊಳ್ಳಬೇಕಾಗಿದ್ದರಿಂದ ಇದುವರೆಗೆ ನಾವು ಅರೆಸ್ಟ್ ಪ್ರಕ್ರಿಯೆಯನ್ನು ಮಾಡಿಲ್ಲ. ಎಲ್ಲ ದಾಖಲಾತಿಗಳನ್ನು ಪಡಿತೀವಿ ಮತ್ತು ನಾಳೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ಗಳ ಅಧಿಕಾರಿಗಳ ತಂಡ ಒಂದು ಆಸ್ಪತ್ರೆಗೆ ಸಹಿತ ಭೇಟಿ ನೀಡುವ ಒಂದು ಪ್ರಕ್ರಿಯೆ ಇದೆ. ಮುಂದಿನ ಕ್ರಮವನ್ನು ನಾವು ಜರುಗಿಸ್ತೀವಿ.